Congress ನವರು ತೋರಿಸಿದ ಚೊಂಬನ್ನ ಅರಗಿಸ್ಕೊಳೋದಿಕ್ಕೆ ಬಿಜೆಪಿಗರಿಗೆ ಇನ್ನು ಆಗ್ತಾ ಇಲ್ಲ, ಆ ಒಂದು ಡೈಜೆಷನ್ ಅವ್ರಿಗೆ ಆಗ್ತಾ ಇಲ್ಲ ಅಂತ ಹೇಳಿ DK Shivakumar ಅವರು ಬಿಜೆಪಿಯ ವಿರುದ್ಧವಾಗಿ ಮಾತುಗಳನ್ನ ಆಡಿರುವಂತದ್ದು. ನಾವು ಮಾಡಿದಂತಹ ಚೊಂಬಿನ ಪ್ರತಿಭಟನೆಯನ್ನ ಇವರಿಗೆ ಅರಗಿಸ್ಕೊಳಕ್ ಆಗ್ತಾ ಇಲ್ಲ, ಹಾಗಾಗಿ ಪ್ರತ್ಯಾರೋಪವನ್ನ ಮಾಡುವ BJP Congress ತಂತ್ರವನ್ನ ಮುಂದುವರಿಸಿದೆ ಅಂತ ಅವರು ಹೇಳಿದ್ದಾರೆ. ಈ ಮಧ್ಯೆ Congress ಪಿಕ್ ಪಾಕೆಟ್ ಮಾಡ್ತಾ ಇದೆ ಅಂತ ಟೀಕಿಸಿ BJP ನೀಡಿರುವ ಜಾಹೀರಾತಿಗೆ DCM DK Shivakumar ಅವರು ತಿರುಗೇಟನ್ನ ನೀಡಿದ್ದಾರೆ. ಬೆಂಗಳೂರಿನ ಸದಾಶಿವನಗರದ ನಿವಾಸದಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಮಾತನಾಡಿದಂತಹ ಅವರು, ನಾವು ನೀಡಿದ ಚೊಂಬಿನ ಜಾಹೀರಾತನ್ನ ಇವರಿಗೆ ಅರಗಿಸ್ಕೊಳ್ಳೋಕ್ ಸಾಧ್ಯ ಆಗಿಲ್ಲ, ಬಿಜೆಪಿಯವರಿಂದ ಇನ್ನೂ ಸಾಧ್ಯವಾಗೋದು ಇಲ್ಲ, ಹಾಗಾಗಿ ನಮ್ಮ ಮೇಲೆ ಆರೋಪ ಮಾಡಿ ಜಾಹೀರಾತುಗಳನ್ನ ನೀಡ್ತಾ ಇದ್ದಾರೆ ಅಂತ ಹೇಳಿದ್ರು. ನಾವು ಪಿಕ್ ಪಾಕೆಟ್ ಮಾಡ್ತಾ ಇದ್ದೇವೆ ಅಂತ ಜಾಹೀರಾತು ನೀಡ್ತಾ ಇದ್ದಾರೆ. BJP ಅವರು ಮಾಡಿದ್ದ ಪಿಕ್ ಪಾಕೆಟ್ ನಮ್ಮ ಮೇಲೆ ಹಾಕ್ತಾ ಇದ್ದಾರೆ. BJP ಅವರಿಗೆ ನಾವು ನೀಡಿದ ಚೊಂಬನ್ನ ಅರಗಿಸಿಕೊಳ್ಳಲು ಆಗ್ತಾ ಇಲ್ಲ. ಬರ ಪರಿಹಾರ ನೀಡುವುದಾಗಿ ಕೇಂದ್ರ ಕೇಳಿದ್ರೆ ನಮಗೆ ಪರಿಹಾರ ಸಿಗುತ್ತೆ, ನಮಗೆ ನ್ಯಾಯ ಸಿಗುತ್ತೆ, ಸಾಂಕೇತಿಕವಾಗಿ ಹೋರಾಟ ಪ್ರಾರಂಭಿಸಿದ್ದೇವೆ ಎಂದು ಅವರು ಹೇಳಿದ್ದಾರೆ. ಬಿಜೆಪಿಯ ಸಂಸದೆ ಸ್ಮೃತಿ ಇರಾನಿ ಅವರು Congress ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅಲ್ಲದೆ Congress ಅನ್ನ ಟೀಕಿಸಿದ್ದಾರೆ. ಏನಂತ, ಬಸ್ನಲ್ಲಿ ಸೀಟ್ ಹಿಡಿಯೋದಕ್ಕೆ ಅಂತ ಕರ್ಚೀಫ್ ಹಾಕಿ ಸೀಟ್ ಹಿಡಿದಾಗಲ್ಲ ಚುನಾವಣೆಯಲ್ಲಿ ಗೆಲ್ಲೋದು ಅಥವಾ ಸೀಟನ್ನ ಪಡೆದುಕೊಳ್ಳೋದು ಅಂತ ಅಂದ್ರೆ ಅಂತ ಒಂದ್ ರೀತಿ ವ್ಯಂಗ್ಯವಾಡಿದ್ದಾರೆ. ಇದಕ್ಕೆ ಕಾರಣ ಅವರು ಸ್ಪರ್ಧೆ ಮಾಡ್ತಾ ಇರುವಂತಹ ಅಮೇಠಿಯಿಂದ ಈವರೆಗೂ ಕೂಡ Congress ತನ್ನ ಅಭ್ಯರ್ಥಿಯನ್ನ ಘೋಷಣೆ ಮಾಡ್ತಾ ಇರೋದು. ಹೌದು, ಈ ಅಮೇಠಿಯಲ್ಲಿ ಐದನೇ ಹಂತದ ಚುನಾವಣೆ ನಡಿಬೇಕಾಗಿರುತ್ತೆ. ಅಂದ್ರೆ ಐದನೇ ಹಂತದಲ್ಲಿ ಯಾವ್ಯಾವ ರಾಜ್ಯಗಳ ಲಿಸ್ಟ್ ಇದಾವಲ್ಲ ಅಥವಾ ಯಾವ್ಯಾವ ಜಿಲ್ಲೆಗಳ ಲಿಸ್ಟ್ ಇದೆ, ಆ ಒಂದು ಲಿಸ್ಟ್ ನಲ್ಲಿ ಅಮೇಠಿ ಕೂಡ ಇರುವಂತದ್ದು. ಹಾಗಾಗಿ ಇನ್ನೂ ಕೂಡ ಅಲ್ಲಿ ಅಭ್ಯರ್ಥಿ ಘೋಷಣೆ ಆಗಿಲ್ಲ. ಈ ಕುರಿತಂತೂ ಸ್ಮೃತಿ ಇರಾನಿ ಅವರು ಮಾತನಾಡಿದ್ದಾರೆ. ಸ್ಮೃತಿ ಇರಾನಿ ಲೋಕಸಭಾ ಚುನಾವಣೆಯ ಮೊದಲ ಹಂತದ ಮತದಾನ ಮುಕ್ತಾಯಗೊಂಡಿದ್ದು ಎರಡನೇ ಹಂತಕ್ಕೆ ಎಲ್ಲೆಡೆ ಕೂಡ ತಯಾರಿ ನಡೀತಾ ಇದೆ. ಆದರೆ ಉತ್ತರ ಪ್ರದೇಶದ ಅಮೇಠಿಯಲ್ಲಿ Congress ತನ್ನ ಅಭ್ಯರ್ಥಿಯನ್ನ ಇನ್ನೂ ಕೂಡ ಘೋಷಣೆ ಮಾಡಿಲ್ಲ. ರಾಹುಲ್ ಗಾಂಧಿ ಹಾಗೂ ರಾಬರ್ಟ್ ವಾದ್ರಾ ವಿರುದ್ಧ ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಜೀಜಾಜಿ ಕಾ ನಜರ್ ಹೈ ಸಾಲೆ ಸಾಬ್ ಕ್ಯಾ ಕರೆಂಗೆ ಅಂದ್ರೆ ಸ್ಥಾನದ ಮೇಲೆ ಭಾವ ಕಣ್ಣಿಟ್ಟಿದ್ದಾರೆ, ರಾಹುಲ್ ಗಾಂಧಿ ಏನ್ ಮಾಡ್ತಾರೆ ಎನ್ನುವ ಅರ್ಥವನ್ನ ನೀಡುವಂತೆ ಸ್ಮೃತಿ ಇರಾನಿ ಹೇಳಿದ್ದಾರೆ. ಬಸ್ಗಳಲ್ಲಿ ಪ್ರಯಾಣಿಸುವ ಮುನ್ನ ಕರವಸ್ತ್ರವನ್ನ ಹಾಕಿ ಸೀಟ್ ಹಿಡಿಯುವ ಕಾಲ ಒಂದಿತ್ತು. ಈಗ ರಾಬರ್ಟ್ ವಾದ್ರಾ ಆ ಸೀಟಿನ ಮೇಲೆ ಕಣ್ಣಿಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಅವರು ಮಾತನಾಡಿದ್ದಾರೆ. ಆ ಆಸನದ ಮೇಲೆ ಯಾರಿಗೂ ಕೂಡ ಕೂರಲು ಸಾಧ್ಯವಾಗ್ತಾ ಇಲ್ಲ ಅಂತ ಸ್ಮೃತಿ ಅವರು ಹೇಳಿದ್ದಾರೆ. ರಾಬರ್ಟ್ ವಾದ್ರಾ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸ್ಮೃತಿ ಇರಾನಿ ಗೆಲುವು ಸಾಧಿಸಿದ್ದ ಕ್ಷೇತ್ರದಲ್ಲಿ ಸ್ಪರ್ಧಿಸಬಹುದು ಎನ್ನುವ ಊಹಾಪೋಹಗಳು ಹರಿದಾಡ್ತಾ ಇರುವ ಸಂದರ್ಭದಲ್ಲಿ ಸ್ಮೃತಿ ಈ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಮೇ ಇಪ್ಪತ್ತರಂದು ಲೋಕಸಭೆ ಚುನಾವಣೆಯ ಐದನೇ ಹಂತದಲ್ಲಿ ಅಮೇಠಿಯಲ್ಲಿ ಮತದಾನ ನಡೆಯಲಿದೆ. ತಿಹಾರ್ ಜೈಲಿನಲ್ಲಿರುವಂತಹ ಅರವಿಂದ್ ಕೇಜ್ರಿವಾಲ್ ರವರ ಆರೋಗ್ಯದಲ್ಲಿ ಏರುಪೇರಾಗ್ತಾ ಇದೆ. ಇನ್ನು ಅವರಿಗೆ ಶುಗರ್ ಲೆವೆಲ್ ಹೆಚ್ಚು ಕಡಿಮೆ ಆಗ್ತಾ ಇದೆ, ಅವರಿಗೆ ಸರಿಯಾದ ಮೆಡಿಸಿನ್ಗಳು ಸಿಗ್ತಾ ಇಲ್ಲ, ಅವರಿಗೆ ಇನ್ಸುಲಿನ್ ಕೊಡ್ತಾ ಇಲ್ಲ ಅಂತೆಲ್ಲ ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಇದ್ರು ಆಮ್ ಆದ್ಮಿ ಪಕ್ಷದ ನಾಯಕರು. ಇದೀಗ ಕೊನೆಗೂ ಅವರಿಗೆ ಇನ್ಸುಲಿನ್ ಕೊಡಲಾಗಿದೆ ಅನ್ನುವಂತಹ ಮಾಹಿತಿಗಳು ಹೊರಬೀಳ್ತಾ ಇದೆ. ಮದ್ಯ ಹಗರಣ ಪ್ರಕರಣದಲ್ಲಿ ಜೈಲು ಪಾಲಾಗಿರುವಂತಹ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರ ಅನಾರೋಗ್ಯ ಮತ್ತು ಇನ್ಸುಲಿನ್ ವಿವಾದ ಇನ್ನೂ ಕೂಡ ಶಮನಗೊಂಡಿಲ್ಲ. ಇನ್ಸುಲಿನ್ ಬಗ್ಗೆ ಆಮ್ ಆದ್ಮಿ ಪಕ್ಷ ಮತ್ತು BJP ನಡುವೆ ತೀವ್ರ ಮಾತಿನ ಚಕಮಕಿ ನಡೆದಿದೆ. ಏತನ್ಮಧ್ಯೆ ತಿಹಾರ್ನಲ್ಲಿ ಕೇಜ್ರಿವಾಲ್ಗೆ ಮೊದಲ ಬಾರಿಗೆ ಇನ್ಸುಲಿನ್ ನೀಡಲಾಗಿದೆ. ಮೂಲಗಳ ಪ್ರಕಾರ ಜೈಲಿನಲ್ಲಿ ಕೇಜ್ರಿವಾಲ್ ಅವರ ಸಕ್ಕರೆ ಮಟ್ಟ ನಿರಂತರವಾಗಿ ಹೆಚ್ಚುತ್ತಾ ಇದೆ. ಅವರ ಸಕ್ಕರೆ ಮಟ್ಟ ನಿನ್ನೆ ಗರಿಷ್ಠ ಮುನ್ನೂರ ಇಪ್ಪತ್ತಕ್ಕೆ ತಲುಪಿತ್ತು. ಇದಾದ ನಂತರ ಅವರಿಗೆ ಇನ್ಸುಲಿನ್ ನೀಡಲಾಗಿದೆ. ಮದ್ಯದ ಹಗರಣ ಪ್ರಕರಣದಲ್ಲಿ ಕೇಜ್ರಿವಾಲ್ ಅವರನ್ನ ಬಂಧಿಸಿ ನಂತರ ಅವರಿಗೆ ಇದೇ ಮೊದಲ ಬಾರಿಗೆ ಇನ್ಸುಲಿನ್ ಅನ್ನ ನೀಡಲಾಗಿದೆ. ಅವರನ್ನ ತಿಹಾರ್ ಜೈಲಿನಲ್ಲಿ ಇರಿಸಲಾಗಿದೆ. ಈ ಹಿಂದೆ ಕೇಜ್ರಿವಾಲ್ಗೆ ಇನ್ಸುಲಿನ್ ನೀಡುವ ವಿಷಯದ ಕುರಿತು ನೂರಾರು ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರು ತಿಹಾರ್ ಜೈಲಿನ ಮುಂದೆ ಪ್ರತಿಭಟನೆಯನ್ನ ನಡೆಸಿದ್ರು. ಪಕ್ಷದ ಕಾರ್ಯಕರ್ತರು ತಿಹಾರ್ ಜೈಲಿನ ಹೊರಗೆ ಜಮಾಯಿಸಿ ಇನ್ಸುಲಿನ್ ಡೋಸ್ ಹಿಡಿದುಕೊಂಡು ಜೈಲು ಆಡಳಿತದ ವಿರುದ್ಧ ಸಾಂಕೇತಿಕ ಪ್ರತಿಭಟನೆಯನ್ನ ನಡೆಸಿದ್ರು. ಕೇಜ್ರಿವಾಲ್ಗೆ ಇನ್ಸುಲಿನ್ ನೀಡುವಂತೆ ಆಮ್ ಆದ್ಮಿ ಪಕ್ಷದ ನಾಯಕರು ತಿಹಾರ್ ಜೈಲಿನ ಆಚೆ ಸಾಕಷ್ಟು ಪ್ರತಿಭಟನೆಯನ್ನ ಮಾಡಿದ್ರು.